Welcome back to our YouTube channel. So ಇವತ್ತೇನು ಮಾಡ್ತಾ ಇದೀವಮ್ಮ?
ಕಡಲೆ ಉಸ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಕಡಲೆ ಓವರ್ ನೈಟ್ ನೆನ್ಸಿಟ್ಕೊಂಡಿದ್ದೆ ಒಂದು 1/4 kg, ಮತ್ತೆ 2 ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣ ಕೆಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ತೆಂಗಿನ ತುರಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಕಾಳಿದೆಲ್ಲ ಕಾಳನ್ನ ಇದಕ್ಕೆ ಹಾಕೊಂಡು ಇದು ಮುಳುಗುವಷ್ಟು ನೀರು ಹಾಕೋಣ. ಇವಾಗ ಇದು ಕಾಳು ಬೇಯೋಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಇದಕ್ಕೆ ಬೇಯುವಾಗ. ಈಗ ಇದು ಲಿಡ್ ಕ್ಲೋಸ್ ಮಾಡ್ಕೊಂಡು 2 ವಿಸಲ್ ಹಾಕಿಸ್ಕೊಳ್ಳೋಣ. ನಾವು ಕುಕ್ಕರ್ ಕೂಗೋಷ್ಟದ್ರೊಳಗಡೆ ಒಂದು ಪಾನ್ ಇಟ್ಕೊಂಡು ಒಗ್ಗರಣೆ ಹಾಕೊಳ್ಳೋಣ. ನೋಡಿ, ಒಂದ್ ಸ್ವಲ್ಪ ಒಂದ್ 2-3 ಸ್ಪೂನು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸಿಡ್ತಾ ಇದೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತೆ ಈರುಳ್ಳಿ ಹಾಕೊಳ್ಳೋಣ, ಮತ್ತೆ ಹಸಿಮೆಣಸಿನ್ಕಾಯಿ. ಇದೊಂದು ಸ್ವಲ್ಪ ಲೈಟ್ ಬ್ರೌನ್ ಬರೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕಾಳು ಬೇಯಿಸಕ್ಕೆ ಉಪ್ಪು ಹಾಕಿದೀವಿ, ಇದಕ್ಕೆ ಮಾತ್ರ ಒಂದ್ ಚಿಟಿಕೆ ಉಪ್ಪು ಹಾಕೊಳ್ಳೋಣ. ಇದೆಲ್ಲ ಫ್ರೈ ಆಯ್ತು. ಕುಕ್ಕರ್ 2 ವಿಸಲ್ ಆಗಿದೆ. ಇವಾಗ ಇದನ್ನ ಕಾಳು ಸೋಸ್ಕೊಳ್ಳೋಣ. ಈಗ ಇದನ್ನ ಕಾಳನ್ನ ಈ ತರ ಸೋಸ್ಕೊಳ್ಳೋಣ. ಈ ನೀರ್ನ ಬೇಕಾದ್ರೆ ನೀವು ರಸಂಗೆಲ್ಲ ಯೂಸ್ ಮಾಡ್ಕೋಬೋದು. ನೋಡಿ, ಸೋಸಿ ಇಟ್ಕೊಂಡಿದ್ದೆ ಇದನ್ನ, ನೀರೆಲ್ಲ ಸೋರಿದೆ. ಇವಾಗ ಇದು ಒಗ್ಗರಣೆ ಮಾಡಿದ್ವಲ್ಲ, ಅದಕ್ಕೆ ಈ ಕಾಳನ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಹಸಿ ತೆಂಗಿನ ತುರಿ ಹಾಕೊಂಡು ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಉಸ್ಲಿ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲೂ ಗಣಪತಿಗೆ ತುಂಬಾ ನೈವೇದ್ಯಕ್ಕೆ ತುಂಬಾನೇ ಶ್ರೇಷ್ಠ ಇದು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಫುಲ್ಲು ರೆಡಿ ಆಗಿದೆ. ಈಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ, ಕಡಲೆ ಉಸ್ಲಿ ರೆಡಿ ಆಯಿತು.